ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Welcome back to my channel. ಇವತ್ತು ಬೆಳಗ್ಗೆ ಟಿಫನ್ಗೆ ನಾನು ಉದ್ದಿನ ವಡ ಮಾಡ್ತಾಯಿದ್ದೀನಿ. ರಾತ್ರಿಯೇ ನೆನೆ ಹಾಕ್ಕೊಂಡಿದ್ದೆ. ಒಂದು ಪಾವು ಕೆ ಜಿಯಷ್ಟು ಉದ್ದಿನ ಬೇಳೆನ ನಾನು ನೆನೆ ಹಾಕ್ಕೊಂಡಿದ್ದೀನಿ. ನಾವು 3-4 ಜನ ಇದ್ದೀವಲ್ಲ, 4 ಜನಕ್ಕೆ ಸಾಕಾಗುತ್ತೆ ಅಂತ ನೆನೆ ಹಾಕ್ಕೊಂಡಿದ್ದೆ. ಪೂರ್ತಿಯಾಗಿ ನೆನೆದಿದೆ. ಆ ನೀರನ್ನ ಚೆಲ್ಬಿಟ್ಟು ಇನ್ನೊಂದು ಸಲ ನೀರನ್ನ ಹಾಕಿ ತೊಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದ್ರದ್ದು ಏನಿಲ್ಲ, ತುಂಬ ಬೇಗ ಆಗಿಬಿಡುತ್ತೆ ವಡ ಅಂದರೆ. ತುಂಬ ಈಸಿಯಾಗಿಯೂ ಬೇಗ ಮಾಡ್ಬೋದು. ಆದರೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋದು ಮಾತ್ರ ಕರೆಕ್ಟಾಗಿ ರೆಡಿ ಮಾಡ್ಕೋಬೇಕಾಗತ್ತೆ. ಯಾವುದೇ ಥರದ ಹೆಚ್ಚು ಕಡಿಮೆ ಆಗಬಾರ್ದು. ಇಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ವಡ ಬರೋದಿಲ್ಲ. ಹಾಗಾಗಿ ಇವಾಗ ನೋಡಿ, ಒಂದು ಸ್ವಲ್ಪ ನೀರು ಇರಬಾರ್ದು ಉದ್ದಿನ ಬೇಳೆ ಒಳಗಡೆ. ಹಾಗಾಗಿ ಫುಲ್ ಶೋಧಿಸ್ಕೋಬೇಕು. ಹಾಗಾಗಿ ಜಾಲರಿ ಒಳಗಡೆ ನಾನು ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ, ಕ್ಲೀನಾಗಿ ನೀರು ಹೋಗಿಬಿಡಲಿ ಅಂತ ಹೇಳಿ. ನೀವು ಉದ್ದಿನ ಕಾಳಿಂದನೂ ಬೇಕಾದರೂ ಉದ್ದಿನ ವಡಾನ ಮಾಡ್ಬೋದು. ನಾನು ಉದ್ದಿನ ಬೇಳೆ ಇತ್ತು ನಮ್ಮ ಮನೇಲಿ, ನಾನು ಉದ್ದಿನ ಬೇಳೆಯಿಂದ ಮಾಡ್ತಾಯಿದ್ದೀನಿ. ಪೂರ್ತಿಯಾಗಿ ಸೋದಿಸ್ಕೋಬೇಕು. ಈಗ ಒಂದು 5 ನಿಮಿಷ ಬಿಟ್ಟರೆ ನೀರೆಲ್ಲ ಕೆಳಗಡೆ ಹೋಗಿಬಿಡುತ್ತೆ, ನಮಗೆ ಉದ್ದಿನ ಬೇಳೆ ಎಲ್ಲ ಮೇಲೆ ಸಿಗುತ್ತೆ. ಮಿಕ್ಸರ್ಗೆ ಹಾಕ್ಕೊಂಡು ರುಬ್ಬುವಾಗಲೂ ಕೂಡ ಇದು ಮಿಕ್ಸರ್ಗಿಂತ ಗ್ರೈಂಡರ್ ಇದ್ದರೆ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ಗ್ರೈಂಡರ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಮಿಕ್ಸರಲ್ಲಿ ಹಾಕ್ಕೋಬೇಕು. ನಾನು ಕೂಡ ಮಿಕ್ಸರಲ್ಲೇ ಹಾಕೋತಾ ಇದ್ದೀನಿ. ಇಷ್ಟು ಉದ್ದಿನ ಬೇಳೆನ ನಾನು 3-4 ಸಲ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಅಷ್ಟೇ ಎರಡೆರಡೇ ಚಮಚದಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಓವರ್ಲೋಡ್ ಆಗುತ್ತೆ. ನಾನು ಎರಡೆರಡು ಚಮಚ ಹಾಕ್ಕೊಂಡ್ರು ಕೂಡ ಎರಡೆರಡೇ ಡ್ರಾಪ್ ಹಾಕ್ಕೊಂಡು ನಾನು ಹಿಟ್ಟನ್ನ ರುಬ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆನ ಕೈಯಲ್ಲಿ ತಿಕ್ಕಿ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಕುಟ್ಟಾಣಿ ಇದ್ದರೆ ಕುಟ್ಟಾಣಿ ಒಳಗಡೆ ಕುಟ್ಟಿ ಕೂಡ ಹಾಕ್ಕೋಬೋದು, ಪರವಾಗಿಲ್ಲ. ತಿಕ್ಕಿ ಹಾಕಿದರೆ ನಡೆಯುತ್ತೆ ಅಂತ ನಾನು ಕೈಯಲ್ಲೇ ಜೋರಾಗಿ ಭಾರ ಹಾಕಿ ತಿಕ್ಕಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಅಜ್ವಾನ ಕೂಡ ಹಾಗೆ ತಿಕ್ಕಿ ಹಾಕ್ಕೋಬೇಕಾಗತ್ತೆ. ಒಂದು ಸ್ಪೂನಷ್ಟು ನಾನು ಸೋಡಾ ಪುಡಿ ಹಾಕ್ಕೋತಾ ಇದ್ದೀನಿ, ಬೇಕಿಂಗ್ ಸೋಡಾನ ಹಾಕ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಕಲಿಸ್ಕೊತೀನಿ ನೋಡಿ ಫ್ರೆಂಡ್ಸ್. ಒಂದು ಸ್ವಲ್ಪ ಕರಿಬೇವು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾನು ಕೊತ್ತಂಬರಿನ ಸ್ಕಿಪ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಳಿಗೆ ಇಷ್ಟ ಆಗಲ್ಲ, ತೆಗೆದು ತೆಗೆದು ಒಗಿತಾರೆ, ಅದಕ್ಕೋಸ್ಕರ ವಡ ತಿನ್ನೋದು ಬಿಟ್ಟು ಅದೇ ಆಯ್ಕೊಂಡು ಕೂತ್ಕೋತಾರೆ. ಹಾಗಾಗಿ ನಾನು ಕೊತ್ತಂಬರಿನ ಸ್ಕಿಪ್ ಮಾಡಿದ್ದೀನಿ, ನೀವು ಹಾಕ್ಕೊಳ್ಳಿ. ಈಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ ನೋಡಿ. ಈ ಥರ ಸ್ಪೂನಲ್ಲಿ ಹೀಗೆ ಮಾಡ್ಕೋಬೇಕಾಗುತ್ತೆ.
ಫಸ್ಟ್ ಟೈಮ್ ಮಾಡೋರಿದ್ದರೆ ಈ ಥರ ಸ್ಪೂನಲ್ಲಿ ಮಾಡಿ. ನಾರ್ಮಲಾಗಿ ಕೈ ಒಳಗಡೆನೇ ಬರುತ್ತೆ. ನಾವು ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜಿಗೆ ಬರುತ್ತೆ, ಚೆನ್ನಾಗಿ ಬರುತ್ತೆ. ನನ್ನ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಎಷ್ಟು ಚೆನ್ನಾಗಿದೆ ಅಮ್ಮ, ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಾಗಿತ್ತು. ಉಪ್ಪು ಖಾರ ಎಲ್ಲ ಹದವಾಗಾಗಿತ್ತು. ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿಲ್ಲ ನಾನು. ಅವ್ರಿಗೆ ಎಲ್ಲಿ ತೆಗೆದು ತೆಗೆದು ಕೊಡಬೇಕು, ನಾನೇ ತೆಗ್ಕೊಡ್ಬೇಕಲ್ಲ ಅಂತ ಹೇಳಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳೇ ಇಲ್ಲ. ಇನ್ನು ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ಪೂನಲ್ಲಾದರೆ ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ ನಾನು ಬೇಗ ಬೇಗ ಕೈಯಿಂದ ಮಾಡ್ಕೋಬೇಕು ಅಂತ ಕೈಯಿಂದ ಮಾಡ್ತಾಯಿದ್ದೀನಿ. ಕೈಯಿಂದ ಮಾಡೋದಾದರೂ ಕೈನ ಪೂರ್ತಿಯಾಗಿ ಹಸಿ ಮಾಡಿಕೊಂಡು ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ ಪಕ್ಕದಲ್ಲಿ. ನೀರಲ್ಲಿ ಪೂರ್ತಿ ಕೈನ ಎದ್ದಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಗೋಲನ್ನ ತಗೊಂಡು ಅಗಲ ಮಾಡಿಕೊಂಡು ಒಂದು ತೂತು ಮಾಡಿ ಹಾಕಬೇಕು ನೋಡಿ. ಕೈಗೆ ನೀರು ಹಚ್ಕೊಂಡ್ಬಿಟ್ರೆ ಒಂದು ಸ್ವಲ್ಪನೂ ಅಂಟ್ಕೊಳ್ಳೋದೇ ಇಲ್ಲ ಹಿಟ್ಟು. ಕೈ ಎಷ್ಟು ಕ್ಲೀನಾಗಿದೆ ನಿಮಗೆ ನೋಡಿ ಗೊತ್ತಾಗುತ್ತೆ. ಕೈಯಿಂದನೇ ಮಾಡ್ತಾಯಿದ್ದೀನಿ ನಾನು. ನಮ್ಮದು ವಡ ರೆಡಿ ಆಯಿತು ನೋಡಿ. ನೋಡಿ ಮೇಲ್ಗಡೆ ಎಲ್ಲ ಗರಿ ಗರಿಯಾಗಿದೆ, ಒಳಗಡೆ ಸಾಫ್ಟಾಗಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಬನ್ನಿ ಇವಾಗ ನನ್ನ ಮಕ್ಕಳೆಲ್ಲ ಟಿಫನ್ ಮಾಡಿ ಸ್ಕೂಲಿಗೆ ಹೋದರು. ಒಂದು ವಾರ ಆಗಿತ್ತು ಈ ಗಿಡಗಳನ್ನ ತೊಗೊಂಬಂದಿಟ್ಟು, ಹಾಕೋಕ್ಕಾಗಿರಲಿಲ್ಲ. ಇವತ್ತು ಬೆಳಗ್ಗೆ ನನ್ನ ಮಗನ ಕರ್ಕೊಂಡು ಸೈಕಲ್ ತೊಗೊಂಡು ಹೋಗಿ ನಾನೇ ಮಣ್ಣು ತೊಗೊಂಬಂದೆ ಗಿಡಗಳ ಹಾಕಬೇಕು ಅಂತ. ಆದರೂ ಒಂದು ಸ್ವಲ್ಪ ಎಲ್ಲ ಬಾಡೋಗಿದೆ. ನೋಡ್ತೀನಿ ಏನಾಗುತ್ತೋ ಗೊತ್ತಿಲ್ಲ. ನಾನು ಕೂಡ ಫಸ್ಟ್ ಟೈಮ್ ಹಾಕ್ತಾಯಿರೋದು, ಗಿಡಗಳದೆಲ್ಲ ಹಾಕಿಲ್ಲ ನಾನು. ಇಷ್ಟ ಆಯಿತು ನನಗೆ ಗಿಡಗಳಂದರೆ ತುಂಬ ಇಷ್ಟ. ಹೂವು ದೇವ್ರ ಪೂಜೆಗೆ ಎಲ್ಲ ಬೇಕಲ್ಲ, ತುಂಬ ಇಷ್ಟ ಆಗುತ್ತೆ. ಆದರೆ ಹಾಕಿರಲಿಲ್ಲ ನಾನು ಎಷ್ಟು ದಿನದವರೆಗೆ. ಯಾಕೆ ಹಾಕಿರಲಿಲ್ಲ ಅಂದರೆ ನಾವು ಬಾಡಿಗೆ ಮನೆಯಲ್ಲಿರೋದು, ಅದೆಲ್ಲ ಎಲ್ಲಿ ತೊಗೊಂಡು ತೊಗೊಂಡು ಹೋಗೋದು ಮನೆಯೆಲ್ಲ ಚೇಂಜ್ ಮಾಡುವಾಗ ಅಂತ ಹೇಳಿ ನಾನು ಯಾವ ಗಿಡಗೆ ಅದೆಲ್ಲ ಹಚ್ಚಿರಲಿಲ್ಲ ಪಾಟ್ಗಳಲ್ಲಿ. ಈಗ ತುಂಬ ಆಸೆ ಆಯಿತು. ಮತ್ತು ಹಿಂದ್ಗಡೆ ಜಾಗನೇ ಇತ್ತು. ಮೊದಲಿರೋ ಮನೆಯಲ್ಲಿ ನಮಗೆ ಹೊರಗಡೆ ಚಪ್ಪಲಿ ಬಿಡಬೇಕಂದ್ರೂ ಜಾಗ ಇರಲಿಲ್ಲ, ಆ ಥರ ಇತ್ತು. ಇವಾಗಿಲ್ಲ, ಹಿಂದ್ಗಡೆ ತುಂಬ ಜಾಗ ಇದೆ. ನಾನು ಎಷ್ಟು ಬೇಕಾದರೂ ಅಷ್ಟು ಪಾಟ್ಗಳನ್ನ ಹಾಕ್ಕೋಬೋದು. ಒಂದು ನಾಲ್ಕೈದು ತೊಗೊಂಬಂದಿದ್ದೀನಿ. ನಂಗೆ ಗೊತ್ತಾಗಲಿಲ್ಲ, ಚಿಕ್ಕ ಚಿಕ್ಕ ಪಾಟ್ ತೊಗೊಂಬಂದ್ಬಿಟ್ಟೆ. ದೊಡ್ಡದು ತೊಗೊಂಬರ್ಬೇಕಿತ್ತಂತೆ, ಅಂದರೆ ಚೆನ್ನಾಗಿ ಬೇರೆಲ್ಲ ಒಳಗಡೆ ಹೋಗಿ ಹತ್ಕೊಳ್ಳುತ್ತೆ ಅಂತ ಹೇಳಿದರು ನಮ್ಮ ಮನೆ ಪಕ್ಕದವರು. ತಂದಮೇಲೆ ನೋಡಿದರು, ಮೊದಲೇ ಆಗಿದ್ದರೆ ಹೇಳ್ಬೋದಿತ್ತು, ತೊಗೊಂಬರ್ಬೋದಾಗಿತ್ತು. ಇವಾಗಿರಲಿ, ಮತ್ತು ನೆಕ್ಸ್ಟ್ ಟೈಮು ಒಂಚೂರು ದೊಡ್ಡದಾದರೆ ಆದಮೇಲೆ ಹಾಕ್ತಿದ್ರೆ ಬೇರೆ ಪಾಟ್ ತೊಗೊಂಬಂದು ಹಾಕಿದ್ರಾಯಿತು ಅಂತ ಅದರಲ್ಲೇ ಹಚ್ತಾಯಿದ್ದೀನಿ. ಇವಾಗ ನಾನು ಹಚ್ತಾ ಇರೋದು ಸೇವಂತಿಗೆ ಹೂವಿನ ಗಿಡ. ಎಲ್ಲ ಬಾಡೋಗಿದೆ, ಗೊತ್ತಿಲ್ಲ ಹತ್ತುತ್ತೋ ಇಲ್ಲೋ ಅಂತ. ಒಂದು ವಾರ ಆಯಿತು ಅದು ಕಿತ್ತಿಟ್ಟು, ಹಾಗಾಗಿ ಗೊತ್ತಿಲ್ಲ. ಆದ್ರೂ ನಾನು ಹಚ್ತಾಯಿದ್ದೀನಿ.
ಅದನ್ನು ಸಣ್ಣದೊಂದು ಡಬ್ಬಿಯಲ್ಲಿ ಹಚ್ಚಿದ್ದೆ, ಯಾಕಂದರೆ ನಂಗೆ ಅದು ಡೌಟ್ ಇತ್ತು ಹತ್ತುತ್ತೋ ಇಲ್ವೋ ಅಂತ ಹೇಳಿ. ಹಾಗಾಗಿ ಸಣ್ಣದೊಂದು ಡಬ್ಬಿಯಲ್ಲಿ ಹಚ್ಕೊಂಡಿದ್ದೀನಿ. ಎಲ್ಲ ಪಾಟ್ಗೂ ಮಣ್ಣು ತುಂಬಿಕೊಂಡೆ. ನಮ್ಮ ಮನೆ ಹತ್ರ ಚೆನ್ನಾಗಿರೋ ಮಣ್ಣಿಲ್ಲ, ಅದಕ್ಕೋಸ್ಕರ ಹೊಲಕ್ಕೆ ಹೋಗಿ ನಾನು ನನ್ನ ಮಗ ಹೋಗಿ ಬೆಳಗ್ಗೆನೇ ಹೋಗಿ ಮಣ್ಣು ತೊಗೊಂಡು ಬಂದ್ವಿ. ಇದು ಮಲ್ಲಿಗೆ ಹೂವಿನ ಗಿಡ, ಏಳು ಸುತ್ತಿನ ಮಲ್ಲಿಗೆ ಅಥವಾ ದುಂಡು ಮಲ್ಲಿಗೆ ಅಂತಾರಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ತುಂಬ ಇಷ್ಟ ನನಗೆ ಮಲ್ಲಿಗೆ ಹೂವು, ಆ ಮಲ್ಲಿಗೆ ಹೂವೆಲ್ಲ ಹಾಕ್ಕೊಳ್ಳೋಕ್ಕೂ ತುಂಬ ಇಷ್ಟ ಆಗುತ್ತೆ ನನಗೆ. ಇದು ಗುಲಾಬಿ ಹೂವಿನ ಗಿಡ, ಚಿಕ್ಕ ಚಿಕ್ಕ ಗುಲಾಬಿ ಇರುತ್ತಲ್ಲ ಅದು ರೋಸು. ಅವನ್ನ ನಾನು ತುಂಬ ದಿನ ಇಡಬಾರ್ದಾಗಿತ್ತು. ಈ ಪಾಟಲ್ಲಿ ನನ್ನ ಮಕ್ಕಳು ಪಾಟ್ ತಂದ ತಕ್ಷಣವೇ ಮಣ್ಣು ಹಾಕಿಬಿಟ್ಟು ತುಳಸಿ ಬೀಜಗಳಿತ್ತು ಮನೇಲಿ, ತುಳಸಿ ಬೀಜನ ಹಾಕಿ ಇಟ್ಟಿದ್ದಾರೆ. ಗೊತ್ತಿಲ್ಲ ಏನಾಗುತ್ತೋ, ಅದು ಪಾಟ್ ನಂದು, ಅವು ಗಿಡಗಳು ನಂದು ಅಂತ ಹೀಗೆ ನನ್ನ ಮಗ ಸಪ್ರೇಟ್ ಮಾಡ್ಕೊಂಬಿಟ್ಟು ಅದರಲ್ಲಿ ತುಳಸಿ ಬೀಜ ಹಾಕಿದ್ದಾನೆ. ಇಲ್ಲಿ ಎರಡು ದಾಸವಾಳ ಹೂವಿನ ಗಿಡ ಇದೆ, ಮತ್ತು ಚಾಕ್ ಹಾಕೋ ತಪ್ಪಲ ಎಲೆ ಅಂತೆ ಅದೊಂದಿದೆ. ಅದೆರಡು ಇವು ಪಾಟ್ಗಳಲ್ಲಿ ತುಂಬ ಚಿಕ್ಕದಾತಲ್ಲ ಪಾಟು, ಹಚ್ಚೋದು ಬೇಡ ಅಂತ ಹೇಳಿ ಚಪಾತಿ ಹಿಟ್ಟು ತೊಗೊಂಬಂದಿರೋ ಪಾಕೆಟ್ ಇತ್ತು ಒಂದು ಮನೇಲಿ. ಆ ಪ್ಯಾಕೆಟಲ್ಲಿ ಇರೋದೆಲ್ಲ ಮಣ್ಣನ್ನು ಅದರೊಳಗಡೆ ತುಂಬಿ ಆ ತುಳಸಿ ಗಿಡ, ಸಾರಿ ದಾಸವಾಳ ಹೂವಿನ ಗಿಡನ ನೆಡ್ತಾಯಿದ್ದೀನಿ. ಅದರಲ್ಲಿ ತುಂಬ ಕಲ್ಲುಗಳಿತ್ತು, ಆರಿಸಿ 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 ಮರದಲ್ಲಿ ಕೇರಿ ಮಣ್ಣು ತುಂಬಿದ್ದೀನಿ. ನೋಡಿ, ಎರಡು ದಾಸವಾಳ ಹೂವಿನ ಗಿಡ ಇದೆ ರೆಡ್ ಕಲರ್ದು. ಇದೊಂದು ಚಾಕ್ ಹಾಕೋ ಎಲೆ ಅಂತೆ, ಚೆನ್ನಾಗಾಗುತ್ತೆ ಚಾ ಇದು ಹಾಕಿದರೆ ಅಂತ ಹೇಳಿ ತೊಗೊಂಬಂದಿದ್ದಾರೆ. ನೋಡಿ, ಎಲ್ಲ ಗಿಡಗಳಿಗೂ ಹಾಕಿದ್ದೀನಿ. ಮೇಲೆ ಮತ್ತೆ ಒಂದು ಸ್ವಲ್ಪ ಸ್ವಲ್ಪ ಮಣ್ಣು ಹಾಕಿದೆ, ಚೆನ್ನಾಗಿ ಕೂತ್ಕೊಳ್ಳಿ ಅಂತ ಹೇಳಿ. ಇದ್ರ ಒಳಗಡೆನೇ ಇರೋದು ತುಳಸಿ ಬೀಜಗಳು. ಹತ್ತತ್ತೋ ಇಲ್ಲೋ ಗೊತ್ತಿಲ್ಲ, ಅದನ್ನು ಕಿತ್ಬೇಡ ಕಿತ್ಬೇಡ ಅಂದರು. ಅವ್ರ ಖುಷಿನ ಯಾಕೆ ಹಾಳು ಮಾಡೋದಂತ ನಾನು ಕೇಳಲಿಲ್ಲ. ಎಲ್ಲನೂ ಸಸಿನ ಹಾಕಿ ಆಯಿತು. ಹೊರಗಡೆ ಇಡೋದಕ್ಕೆ ಅಂತ ಒಂದು ಸ್ವಲ್ಪ ಜಾಗನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಿಂದಿನ ಭಾಗ ಇದು ನಮ್ಮ ಮನೆಯದು ಹಿಂದಿನ ಬಾಗಿಲು. ಹೊರಗಡೆ ಪಾತ್ರೆ ಎಲ್ಲ ಬಟ್ಟೆ ತೊಳೆಯೋದು ಇಲ್ಲಿನೇ. ಪಾತ್ರೆ ಒಂದೊಂದು ಸಲ ಸಿಂಕಲ್ಲೇ ತೊಳ್ಕೊತೀನಿ, ಬಟ್ಟೆನ ಇಲ್ಲೇ ಹೊರಗಡೆನೇ ತೊಳಿತೀನಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ಹೇಗಿತ್ತು ವಿಡಿಯೋ ಅಂತ. ಆಮೇಲೆ ನಾನು ಗಿಡಗಳನ್ನ ನೆಡುವಾಗ ಏನಾದರೂ ಮಿಸ್ಟೇಕ್ ಮಾಡಿದರೆ ಅದು ಕೂಡ ಹೇಳಿ ನನಗೆ, ಹಾಗೆ ಮಾಡಬಾರ್ದಾಗಿತ್ತು ಹೀಗೆ ಮಾಡಿ ಅಂತ. ಎಲ್ರಿಗೂ ನಾಲೆಜ್ ಇರುತ್ತೆ ಗಿಡಗಳದ್ದು, ನನಗೆ ಅಷ್ಟೊಂದು ಗೊತ್ತಿಲ್ಲ, ನನಗೆ ಹೇಗೆ ಬರುತ್ತೋ ಹಾಗೆ ನೆಟ್ಟಿದ್ದೀನಿ. ಏನಾದರೂ ಮಿಸ್ಟೇಕ್ ಮಾಡಿದರೆ ತಿಳಿಸಿ ನನಗೆ, ನಾನು ಮತ್ತೆ ಅದನ್ನು ಸರಿ ಮಾಡ್ಕೋತೀನಿ.
ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಕೊಡಿ, ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ, ರೆಸಿಪೀಸ್ನ ಹಾಕ್ತೀನಿ. ನಾನು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ಮಾಡ್ತೀನಿ ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. Thank you for watching. Thank you so much friends. Bye.